ರಾಜ್ಯ ಸರ್ಕಾರ ಶಿಕ್ಷಣ ದಿನಾಚರಣೆ ಅಂಗವಾಗಿ ತಾಲೂಕಿರ್ಬೋದು, ಜಿಲ್ಲೆ, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ವಿತರಣೆ ಮಾಡ್ತದೆ. ಅದೊಂದು ರೂಢಿ. ಈ ಸಲವೂ ಕೂಡ ಸರ್ಕಾರದ ಒಂದು ಆಯ್ಕೆ ಸಮಿತಿ ಮೂಲಕ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿಗೆ ಉಡುಪಿ ಜಿಲ್ಲೆಯ ರಾಮಕೃಷ್ಣ ಎಂಬುವರು ಪದವಿ ಪೂರ್ವ ಕಾಲೇಜಿನ ಕುಂದಾಪುರದ ವ್ಯಕ್ತಿ ಆಯ್ಕೆಯಾಗಿದ್ದಾರೆ. ಬಹುಶಃ ಆಯ್ಕೆಯಾದ ಸಂದರ್ಭದಲ್ಲಿ ಅವರ ಅರ್ಹತೆ, ಅವರ ಸಾಧನೆ, ಅವರ ಕೆಲಸ ಕಾರ್ಯಗಳ ಮೇಲೆ ಆಯ್ಕೆ ಸಮಿತಿಯವರ ಮೂಲಕ ಆಯ್ಕೆಯಾಗಿರ್ತದೆ. ಅದು ಬಿಟ್ಟು ರಾಮಕೃಷ್ಣ ಅವರು ಯಾವುದೇ ರೀತಿಯ ಯಾರ ಮೂಲಕ ಕೂಡ ಒತ್ತಡ ಹಾಕದೆ, ಯಾರ ಮನೆ ಬಾಗಿಲಿಗೆ ಭಿಕ್ಷೆ ಬೇಡಲಿಕ್ಕೆ ಹೋಗದ ರೀತಿಯಲ್ಲಿ ಅವರ ಅನುಭವದ ಆಧಾರದಲ್ಲಿ, ಅವರ ಸಾಧನೆ ಆಧಾರದಲ್ಲಿ ನೀಡಿರ್ತದೆ. ಆ ಪ್ರಕಾರ ಆಯ್ಕೆ ಸಮಿತಿಯವರ ಅಂತಿಮಗೊಳಿಸಿ ನಿನ್ನೆ ತಾನೇ ಅವರ ಹೆಸರನ್ನು ಕೂಡ ಪ್ರಕಟವಾಗಿದೆ. ಆದರೆ ಈ ಮುಂಡು ಸರ್ಕಾರ ಇವತ್ತು ಉಡುಪಿ ಜಿಲ್ಲೆಗೆ ಒಂದು ಅಗೌರವ ಮಾಡುವ ರೀತಿಯಲ್ಲಿ, ಅವಮಾನ ಮಾಡುವ ರೀತಿಯಲ್ಲಿ, ಶಿಕ್ಷಕ ವೃತ್ತಿಗೆ ಅನ್ಯಾಯ ಮಾಡುವಂಥ ಕೃತ್ಯ ಎಸಗಿದ್ದಾರೆ. ಏಕೆಂದರೆ ಆಯ್ಕೆಯಾದ ನಂತರ, ಅದು ಆಯ್ಕೆ ಪಟ್ಟಿಯಲ್ಲಿ ಅದನ್ನು ಘೋಷಿಸಿದ ನಂತರ ಈ ರೀತಿ ಮಾಡಬೇಕಾದ್ರೆ ಇದು ಖಂಡಿತವಾಗಿ ಒಂದು ಸಮುದಾಯವನ್ನು, ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡುವ ರೀತಿಗೆ ಇವತ್ತು ಸರ್ಕಾರ ಮುಂದೆಯಾಗಿದೆ. ಮತ್ತೊಮ್ಮೆ ಸಿದ್ದರಾಮಯ್ಯ ಸರ್ಕಾರ ಉಡುಪಿ ಜಿಲ್ಲೆಯ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡಲಿಕ್ಕೆ ಹೋಗಿದೆ. ಜೇನುಗೂಡಿಗೆ ಮತ್ತೊಮ್ಮೆ ಕೈ ಹಾಕಿದಂಥ ಕೆಲಸ ಕಾರ್ಯ ಆಗಿದೆ. ಖಂಡಿತವಾಗಿಯೂ ರಾಮಕೃಷ್ಣ ಅವರು ಒಂದು ಉತ್ತಮ ಶಿಕ್ಷಕರು, ಆ ಭಾಗದ ಜನರ, ಆ ಭಾಗದ ವಿದ್ಯಾರ್ಥಿಗಳ ಮನಸ್ಸನ್ನು ಗೆದ್ದವರು. ಯಾವುದೇ ರೀತಿಯ ರಾಜಕೀಯ ಮಾಡದೆ ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಿದವರು. ಈ ಹಿಂದೆ hijab ನ ಸಂದರ್ಭದಲ್ಲಿ ಅವರ ಕರ್ತವ್ಯವನ್ನು ಅವರು ಮಾಡಿದ್ದಾರೆ. ಯಾವುದೇ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ನಿಯಮವನ್ನು ಮಾಡಿರ್ತಾರೆ. ಆ ನಿಯಮವನ್ನು ಮೀರಿ ಯಾರಾದರೆ ವರ್ತನೆ ಮಾಡಿದಾಗ ಒಬ್ಬ ಶಿಕ್ಷಕರಾಗಿ, ಪ್ರಾಂಶುಪಾಲರಾಗಿ ಅದರ ಬಗ್ಗೆ ಶಿಸ್ತು ಕ್ರಮ ಜರುಗಿಸುವುದು ಅವರ ಕರ್ತವ್ಯ. ಆ ಸಂದರ್ಭದಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ನಾವೊಂದು ರೂಲ್ಸನ್ನು ಫ್ರೇಮ್ ಮಾಡಿದ್ದೇವೆ, ಒಂದು ನಿಯಮವನ್ನು ತಾವೆಲ್ಲ ವಿದ್ಯಾರ್ಥಿಗಳು ಪಾಲನೆ ಮಾಡಬೇಕು. ಏಕೆಂದರೆ ಶಾಲೆಗೆ ಬರುವಂಥ, ಕಾಲೇಜಿಗೆ ಬರುವಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿ ತಾರತಮ್ಯ ಆಗಬಾರ್ದು, ಶಿಕ್ಷಣಕ್ಕೆ ಜಾಸ್ತಿ ಮಹತ್ವ ಕೊಡಬೇಕು ದೃಷ್ಟಿಯಲ್ಲಿ ಮಾಡಿದರು. ಆ ಸಂದರ್ಭದಲ್ಲಿ ಕೇವಲ ಅವರ ಶಾಲೆಯ ಶಿಸ್ತನ್ನು ಕಾಪಾಡಿದ್ದಕ್ಕಾಗಿ ಈ ರೀತಿಯ ಅವರಿಗೆ ಅವಮಾನ ಮಾಡೋದು ಸಂದೇಹ ಸರಿಯಾದ ಒಂದು ವ್ಯವಸ್ಥೆ ಅಲ್ಲ. ಖಂಡಿತವಾಗಿ ಇದನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವ ಮೂಲಕ ಇವತ್ತು ಅವರಿಗೆ ಪ್ರಶಸ್ತಿ ತಪ್ಪಿತು ಅಂತೇಳಿದರೆ ಅವರು ಕುಗ್ಗುವುದಿಲ್ಲ, ಪ್ರಶಸ್ತಿ ಸಿಕ್ಕಿತು ಅಂತೇಳಿ ಹಿಗ್ಗುವುದಿಲ್ಲ. ಯಾಕೆಂದರೆ ಅವರ ವ್ಯಕ್ತಿತ್ವ, ಅವರ ಗೌರವ ಅದನ್ನು ಯಾರಾದರೂ ಕೂಡ ಅದನ್ನು ಮರಿ ಅದನ್ನು ಕಸಿಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಒಬ್ಬ ಶಿಕ್ಷಕ ಯಾವ ರೀತಿ ಅವನ ಮನೋಭಾವ ಇರ್ತದೆ ಅಂತ ಹೇಳಿದರೆ, ಇವತ್ತು ಉಡುಪಿಯ ಶಿಕ್ಷಣದ ವ್ಯವಸ್ಥೆ ಪಿ ಯು ಸಿ ಇರ್ಬೋದು, ಎಸ್ ಎಲ್ ಸಿಲಿ ಸಾಧನೆ ಮಾಡೋ ಮೂಲಕ ಇತರ ಜಿಲ್ಲೆ, ಇತರ ರಾಜ್ಯಗಳಿಗೆ ನಮ್ಮ ಶಿಕ್ಷಣದ ವ್ಯವಸ್ಥೆ ಮಾದರಿ. ಆ ಸಂದರ್ಭದಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಭಾಳ ಬೇಸರ ಆಗ್ತದೆ. ಈ ರೀತಿಯ ಮುಂಡುತನದ ಒಂದು ಕೆಲಸ ಕಾರ್ಯಗಳು ಮಾಡೋದು ಸರಿಯಲ್ಲ. ಶಿಕ್ಷಣ, ಶಿಕ್ಷಕರ ಜೊತೆಗೆ ಚೆಲ್ಲಾಟ ಆಡೋದನ್ನು ನಿಲ್ಲಿಸಬೇಕು. ಇವರಿಗೆ ತಾಕತ್ತಿದ್ರೆ ನಾಲ್ಕು ತಿಂಗಳಿಂದ ಇವತ್ತು ನಮ್ಮ ಅಂಗನವಾಡಿ ಶಿಕ್ಷಕರ, ಸಹಾಯಕರ ಸಂಬಳ ಕೊಡಲು ಯೋಗ್ಯತೆ ಇವರಿಗಿಲ್ಲ. ಪ್ರಥಮವಾಗಿ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ನಲವತ್ತು ಕೋಟಿ ಮಳೆಯಿಂದ ಹಾನಿಯಾಗಿದೆ. ಅದರಲ್ಲಿ ಹೆಚ್ಚಾಗಿ ಅಂಗನವಾಡಿ ಇರ್ಬೋದು, ಶಾಲೆ ಕಟ್ಟಡಗಳಿರ್ಬೋದು, ಅದರ ಕೊಠಡಿಗಳ ಹಾನಿಯಾದ ಸಂದರ್ಭದಲ್ಲಿ ಸರ್ಕಾರದ ಒಂದು ಅನುದಾನ ತಂದು ಅದಕ್ಕೆ ರಿಪೇರಿ ಮಾಡಲಿಕ್ಕೆ, ಅದನ್ನು ಸರಿಪಡಿಸುವಂಥ ಯೋಗ್ಯತೆ ಇವತ್ತು ಸರ್ಕಾರಕ್ಕಿಲ್ಲ. ಈ ರೀತಿಯ ಓಲೈಕೆ ಮಾಡುವಂಥ ರಾಜಕೀಯ ಮಾಡಿ ಇವತ್ತು ಒಂದೇ ವರ್ಗದ ಒಂದು ಒಂದು ಸಮುದಾಯದ ಜನರನ್ನು ತುಷ್ಟೀಕರಣ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ರಾಮಕೃಷ್ಣ ಅವರ ಪರವಾಗಿ ಉಡುಪಿ ಜಿಲ್ಲೆ ಜನರು ನಿಲ್ತೇನೆ. ನಾನೊಬ್ಬ ಶಾಸಕನಾಗಿ ಖಂಡಿತವಾಗಿ ನಾಳೆ ದಿನ ಈ ಬಗ್ಗೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡ್ತೇವೆ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡ್ತೇವೆ. ಸರ್ಕಾರ ಈ ರೀತಿಯ ನಡೆ ಮಾಡಿದ್ದಕ್ಕಾಗಿ ಈ ರೀತಿಯ ಒಂದು ನಿರ್ಧಾರಕ್ಕೆ ಕ್ಷಮೆಯನ್ನು ಕೂಡ ಉಡುಪಿ ಜಿಲ್ಲೆ ಜನರ ಪರವಾಗಿ ಯಾಚಿಸಬೇಕು. ಇಲ್ಲದಿದ್ದರೆ ಆ ರೀತಿಯ ಉಗ್ರವಾದ ಹೋರಾಟಗಳನ್ನು ಮಾಡ್ತೇವೆ.